ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಕಾರ್ಯಕರ್ತರ ಸೇವೆ ಅನನ್ಯವಾದುದು. ಅವರ ಪ್ರಾಮಾಣಿಕ ಸೇವೆಯಿಂದಾಗಿ ನಾವು ಆರೋಗ್ಯವಂತರಾಗಿರಲು ಸಾಧ್ಯವಾಗಿದೆ ಎಂದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಸಿಇಒ ಲತಾಕುಮಾರಿ ಆರೋಗ್ಯ ಇಲಾಖೆಯ ಸೇವೆಯನ್ನ ಶ್ಲಾಘಿಸಿದ್ದಾರೆ. ವಿಶ್ವ ಕ್ಷಯರೋಗ ದಿನಾಚರಣೆ ಪ್ರಯುಕ್ತ ಬ್ಯಾಟರಾಯನಪುರ ಕ್ಷೇತ್ರದ ಬೆಟ್ಟಹಲಸೂರು ಗ್ರಾಮದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ 13 ಗ್ರಾಮ ಪಂಚಾಯಿತಿಗಳಿಗೆ ಕ್ಷಯ ಮುಕ್ತ ಗ್ರಾಮ ಪಂಚಾಯಿತಿ ಪ್ರಶಸ್ತಿ ನೀಡಿ ಮಾತನಾಡಿದ ಅವರು, ಕಳೆದ ಕೆಲವು ತಿಂಗಳ ಹಿಂದೆ ರಾಷ್ಟ್ರೀಯ ಕ್ಷಯ ರೋಗ ನಿರ್ಮೂಲನಾ ಕಾರ್ಯಕ್ರಮದ ಅಡಿಯಲ್ಲಿ ಯಲಹಂಕ ಕ್ಷೇತ್ರದ ಹುರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬೇಕೆಂದು ಚಿಕ್ಕದೊಂದು ನಿರ್ಧಾರ ತೆಗೆದುಕೊಂಡೆವು. ಆ ನಿರ್ಧಾರ ತೆಗೆದುಕೊಂಡು ಕೇವಲ 3 ತಿಂಗಳಾಗಿದೆಯಷ್ಟೇ. ಆದರೆ ಇಂದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ 13 ಗ್ರಾಮ ಪಂಚಾಯಿತಿಗಳನ್ನು ಕ್ಷಯರೋಗ ಮುಕ್ತ ಮಾಡಿ ಗ್ರಾಮ ಪಂಚಾಯಿತಿಗಳನ್ನಾಗಿ ಮಾಡಿ ಇಂದು ಆ ಪಂಚಾಯಿತಿಗಳಿಗೆ ಕ್ಷಯ ಮುಕ್ತ ಗ್ರಾಮ ಪಂಚಾಯಿತಿ ಪ್ರಶಸ್ತಿ ನೀಡುತ್ತಿದ್ದೇವೆ. ಇದು ಸಾಮಾನ್ಯವಾದ ವಿಷಯವಲ್ಲ. ಪ್ರಶಸ್ತಿಗಳನ್ನು ಸುಮ್ಮನೆ ನೀಡಲಾಗುವುದಿಲ್ಲ, ಅದಕ್ಕೆ ಮಾನದಂಡಗಳಿರುತ್ತವೆ. ಈ ಸಾಧನೆಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಸಿಬ್ಬಂದಿಗಳಿಗೆ, ಆಶಾ ಕಾರ್ಯಕರ್ತೆಯರಿಗೆ ಕೃತಜ್ಞತಾಪೂರ್ವಕ ಧನ್ಯವಾದ ತಿಳಿಸಲು ಇಚ್ಛಿಸುತ್ತೇನೆ. ನಾವು ಮೊದಲು ನಮ್ಮ ಗ್ರಾಮವನ್ನ, ನಂತರ ತಾಲೂಕು, ಬಳಿಕ ನಮ್ಮ ಜಿಲ್ಲೆಯನ್ನ ಕ್ಷಯಮುಕ್ತವಾಗುವಂತೆ ಮಾಡುತ್ತಾ ಹೋದರೆ ಮುಂದೊಂದು ದಿನ ನಮ್ಮ ದೇಶವೇ ಕ್ಷಯಮುಕ್ತವಾಗುತ್ತದೆ. ಈ ದಿಸೆಯಲ್ಲಿ ನಾವು ನಮ್ಮ ಪ್ರದೇಶವನ್ನ ಕ್ಷಯಮುಕ್ತ ಮಾಡುವ ದಿಸೆಯಲ್ಲಿ ಮೊದಲು ನಿರ್ಧಾರ ತೆಗೆದುಕೊಳ್ಳಬೇಕು ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೇಮಾವತಿ ನಾಗರಾಜ ಬಾಬು, ಉಪಾಧ್ಯಕ್ಷ ಬಿಆರ್ ಪ್ರವೀಣ್ ಕ್ಷಯರೋಗ ನಿರ್ಮೂಲನೆ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯ 13 ಗ್ರಾಮ ಪಂಚಾಯಿತಿಗಳಿಗೆ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರ ಮತ್ತು ಔಷಧಿಗಳ ಕಿಟ್ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ರವೀಂದ್ರ ಮೆಟ್ಟಿ, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ಎಚ್ ರಮೇಶ್, ಯಲಹಂಕ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶೈಲೇಂದ್ರ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಧು ಎಲ್, ಬೆಟ್ಟಹಲಸೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಯಶಸ್ವಿನಿ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ರೇವಣ್ಣ, ಡಿಪಿಸಿ ಅರುಣಾಕುಮಾರಿ, ಪಿಪಿಎಂಸಿ ಜಾನಕಿರಾಮ್, ಶವರಾಜ್, ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಎಂ ನಾಗೇಶ್, ಮೀನುಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಸಂತಕುಮಾರ್, ಗಂಟಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀಪತಿ, ಬೆಟ್ಟಹಲಸೂರು ಪಿಡಿಒ ಲೋಕನಾಥ್, ಕಾರ್ಯದರ್ಶಿ ಸುಬ್ರಹ್ಮಣ್ಯ ಸೇರಿದಂತೆ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ವಿವಿಧ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳಿದ್ದರು.
ಮತ್ತು ನಮ್ಮ ಅಕ್ಕಪಕ್ಕದ ಪಂಚಾಯಿತಿ ಅಧ್ಯಕ್ಷರುಗಳಿಗೂ ಮತ್ತು PDOಗಳಿಗೂ ಮತ್ತು ಆಗ್ಲಿಂದನೂ ಸಹ ನಿಶಬ್ದವಾಗಿ ಕೂತಿರ್ತಕ್ಕಂಥ ಎಲ್ಲ ಕೆಲಸನೂ ಮಾಡ್ತಕ್ಕಂಥ ಆಶಾ ಕಾರ್ಯಕರ್ತರಿಗೂ ಒಂದು ಧನ್ಯವಾದ ಹೇಳ್ತಾ ಒಂದು ಎರಡೇ ಎರಡು ಮಾತುಗಳಲ್ಲಿ ಮುಗಿಸ್ತೀನಿ. ನಮ್ಮ ಭಾರತ ದೊಡ್ಡ ದೇಶ ಇದು. ಸುಮಾರು 150 ಕೋಟಿ ಜನಸಂಖ್ಯೆನ ಹೊಂದುತ್ತಾ ಇರ್ತಕ್ಕಂಥ ದೇಶ ಇದು. ಈ ದೇಶದಲ್ಲಿ ಯಾವುದ್ರಲ್ಲಿ ಕಮ್ಮಿ ಆದ್ರೂ ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆ ವಹಿಸ್ಕೊಂತಾರೆ. ನಮ್ಮ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಅದಕ್ಕೂ ಮುಖ್ಯವಾಗಿ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತರುಗಳು. ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಇಡೀ ಪ್ರಪಂಚಕ್ಕೆ ಒಂದು ಕೊರೋನಾ ಅಂತ ರೋಗ ಬಂದಿತ್ತು. ಅದು ಚೈನಾದಿಂದ ಬೇಗ ಬೇಗ ಎಷ್ಟು ಬೇಗ ಸ್ಪ್ರೆಡ್ ಆಯಿತು ಅಂದ್ರೆ ಕೆಲವೇ ದಿನಗಳಲ್ಲಿ ಸಾವುಗಳು, ಮನುಷ್ಯರು ಎಣಗಳನ್ನ ಎತ್ತಾಕೋರು ಸಹ ಇಲ್ದಿದ್ದಂಗೆ ಹೋಯ್ತು, ಆ ಥರ ಆಯ್ತು. ಆದ್ರೆ ನಮ್ಮ ಭಾರತಕ್ಕೆ ಲೆಕ್ಕ ಹಾಕೊಂಡ್ರೆ ಎಲ್ಲೋ ಒಂದ್ ಕಡೆ ಅದು ಸ್ವಲ್ಪ ಈ 150 ಕೋಟಿಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಸಾವು ನೋವಾಯ್ತು. ಅದಕ್ಕೆಲ್ಲ ಕಾರಣ ನಮ್ಮ ಸರ್ಕಾರದ ಅಧಿಕಾರಿಗಳಾಗ್ಬೋದು, ಆಗ ಸರ್ಕಾರ ನಡೆಸ್ತಾ ಇರೋರಾಗ್ಬೋದು, ಮುಖ್ಯವಾಗಿ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತರುಗಳು. ಒಂದು ಸೈನಿಕರು ಯಾವ ತರ ನಮ್ಮ ದೇಶನ ರಕ್ಷಣೆ ಮಾಡ್ತಾರೋ ಆ ತರ ನಮ್ಮ ದೇಶದೊಳಗಡೆ ಆ ಕೊರೋನಾನ ತಡೆಗಟ್ಟಿದ್ರು. ಇವತ್ತು ನಾವೆಲ್ಲ ಆರಾಮಾಗಿದ್ದೀರಿ. ಅದ್ರಲ್ಲಿ ನನಗೂ ಸಹ ಬಂದಿತ್ತು ಕೊರೋನಾ. ನಮ್ಮ ಹಾಸ್ಪಿಟ್ಲಲ್ಲಿ ಬಂದಿದೆ. ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು ಅಂದ್ರೆ ಇಮಿಡಿಯೇಟ್ ಆಗಿ ನನಗೆ ಅದೇನೋ BO number ಏನೋ ಕೊಡ್ತಾರೆ ಮೇಡಮ್, BU number ಕೊಟ್ಟರು. ಅದೇ ಥರ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ 1 ರೂಪಾಯಿ ಸಹ ಖರ್ಚಿಲ್ದಿರ ಟ್ರೀಟ್ಮೆಂಟ್ ಕೊಟ್ಟರು. ಈ ಥರ ಎಲ್ಲ ನಡ್ಕೊಂಡಿದ್ದು, ಈ ಥರ ಎಲ್ಲ ಅವರು ಎಚ್ಚರ ವಹಿಸ್ಕೊಂಡಿದ್ದಕ್ಕೆ ನಮ್ಗೆಲ್ಲೋ ಒಂದ್ ಕಡೆ ಅದು ರೋಗ ಕ್ಷೀಣ ಆಗೋಯ್ತು. ಇದನ್ನೇನು ಕೇಳ್ತಾ ಇದ್ದೀನಿ ಅಂದ್ರೆ, ಅಂತ ದೊಡ್ಡ ಕಾಯಿಲೆನೇ ನಾವು ಓಡಿಸಿದ್ದೀವಿ. ಇನ್ನು ಕ್ಷಯ ಅನ್ನೋದು ನಮ್ಮ ತಾತ ಮುತ್ತಾತನ ಕಾಲದಿಂದ ಐತೆ, ಆದ್ರೂ ಓಡ್ಸಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ಜನಗಳು ಅಷ್ಟು ಬೇಜವಾಬ್ದಾರಿ. ಈ ಮಾಸ್ಕ್ ಅನ್ನೋದು ಗೊತ್ತಿರ್ಲಿಲ್ಲ ನಮ್ಗೆ. ಈ ಕೊರೋನಾ ಬಂದಿದ ತಕ್ಷಣ ಎಲ್ಲಾರು ಮಾಸ್ಕ್ ಹಾಕೊಂಡ್ಬಿಟ್ರಿ. ಇವತ್ತು ಕ್ಷಯ ಬಂದಿರೋರು ಸಹ ಮಾಸ್ಕ್ ಹಾಕೊಂತ ಇಲ್ಲ. ಅವ್ರು ಎಚ್ಚರಿಕೆ ವಹಿಸ್ಕೊಬೇಕು. ನಮಗ್ ಕ್ಷಯ ಬಂದೈತೆ, ನಾನ್ ಮಾಸ್ಕ್ ಹಾಕೊಬೇಕು, ನನ್ನ ಪಕ್ಕದಲ್ಲಿರೋನು ಬರಬಾರ್ದು. ಪಕ್ಕದಲ್ಲಿರೋನು ಅನ್ನೋದಕ್ಕಿಂತ ನಮ್ಮ ಮನೇಲಿರೋರ್ಗ ಈ ಕ್ಷಯ ಬರಬಾರ್ದು ಅನ್ನೋದನ್ನ ಎಚ್ಚರಿಕೆ ವಹಿಸ್ಕೊಂಡು ಅವ್ರು ಮಾಸ್ಕ್ಗಳು ಹಾಕೊಬೇಕು. ಕ್ಷಯ ಏನು ದೊಡ್ಡ ಕಾಯಿಲೆ ಅಲ್ಲ ಇದು. ಅದಕ್ಕೆ ನಮ್ಮ ಸರ್ಕಾರದಿಂದ ಕೊಡಂತಕ್ಕ ಅಂತ ಉಚಿತ ಚಿಕಿತ್ಸೆಗಳು ಮತ್ತೆ ಆಶಾ ಕಾರ್ಯಕರ್ತರು ಅವ್ರ ಮನೆ ಹತ್ರಕ್ಕೆ ಬರ್ತಾರೆ, ತಗೊಳಪ್ಪ ಮಾತ್ರೆ ಅಂತ. ಅವ್ರನ್ನೇ ಕೆಲವ್ರು ಬೈದ್ ಕಳಿಸ್ತಾರೆ, ನನ್ಗೇನು ಇಲ್ಲ ಹೋಗಮ್ಮ ಅಂತ. ಅವತ್ ಮೇಲಾಗಿರ್ತೈತೆ, ಮತ್ತೆ ಮಾರನೇ ದಿವಸ ಬರ್ತೈತೆ. ಏನು ಈ ಕಾಯಿಲೆ ಹೆಂಗಸ್ರೆ ಮಹಿಳೆಯರಿಗೆ ಬಂದ್ರೆ ಅವರು ಏನೋ ಬೇಗ ತಡೆಗಟ್ತಾರೆ, ಆದ್ರೆ ಪುರುಷರು ಎಲ್ಲೋ ಒಂಥರ ಇದು ತೋರಿಸ್ತಾ ಇದ್ದಾರೆ. ಅದಕ್ಕೆ ಅಸಡ್ಡೆ. ಏನೋ 2 ದಿವಸ ಮೇಲಾಗೋಗ್ಬಿಡ್ತು ಅಂದ್ರೆ ಮಾರನೇ ದಿವಸನೇ ಬಾರ್ ಹತ್ರ ಇರ್ತಾರೆ. ನಾನೇ ನೋಡಿದ್ದೀನಿ.
ಮತ್ತೆ ಆ ಕಾಯಿಲೆ ಉಲ್ಬಣ ಆಗ್ತೈತೆ. ಅವಾಗ ಮತ್ತೆ ಇನ್ನೇನಿಲ್ಲ, ನಮ್ಮಂಥವ್ರು ಫೋನ್ ಮಾಡ್ತಾರೆ, ಸರ್ ಹಿಂಗಾಗೋಯ್ತು ಅಂತ. ಯಾವ್ದೋ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿರ್ತಾರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೂಡ ಉಚಿತ ಚಿಕಿತ್ಸೆನ ಬಿಟ್ಬಿಟ್ಟು ಈ ಥರ ಎಲ್ಲ ನಿರ್ಲಕ್ಷ್ಯನ ತೋರಿದಿರಾ. ವಿಶ್ವ ಏನು ಕ್ಷಯರೋಗನ ಆಚರಿಸ್ತಾ ಇದ್ದಾರೋ ಇಂಥ ಕಾರ್ಯಕ್ರಮಗಳು ಕಮ್ಮಿ ಆಗಲಿ. ಕಮ್ಮಿ ಆಗಬೇಕು ಅಂದರೆ ರೋಗಿಗಳು ಕಮ್ಮಿ ಆಗಬೇಕು. ರೋಗಿಗಳು ಕಮ್ಮಿ ಆಗಬೇಕಂದ್ರೆ ನಾವು ಸರ್ಕಾರದಿಂದ ಕೊಡೋಂಥ ಒಂದು ಚಿಕಿತ್ಸೆನ ತಗೊಳ್ಬೇಕು ಅಂತ ಹೇಳ್ತಾ, ಹಾಗೆ ಈ ಮತ್ತೆ ಲಾಸ್ಟಲ್ಲಿ ಇನ್ನೊಂದು ಕಾಯಿಲೆ ಬಂದಿತ್ತು.
ಮತ್ತು ನಮ್ಮ ಲತಾಕುಮಾರಿ ಮೇಡಮ್ ಅವ್ರಿಗೂ ನನ್ನ ಸ್ವಾಗತ. ನಮ್ಮ ಎಲ್ಲ ಹೆಣ್ಮಕ್ಳು ಹಾಗೂ ಬೆಟಲ್ಸೂರು ಗ್ರಾಮದಿಂದಲೇ, ಗ್ರಾಮದ ಎಲ್ಲ ಗಣ್ಯರಿಂದಲೂ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲರಿಂದಲೂ ನಾನು ಸ್ವಾಗತ ಕೋರೋಕೆ ಬಯಸ್ತಾ ಇದ್ದೀನಿ. ಇವತ್ತು ನಾವು ಕಾರ್ಯಕ್ರಮ ಆಯೋಜಿಸಿರೋದು ಕ್ಷಯಮುಕ್ತ ಪಂಚಾಯತಿ ಮತ್ತೆ ಕ್ಷಯಮುಕ್ತ ನಮ್ಮ ದೇಶ ಆಗ್ಬೇಕು ಅಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಅದಕ್ಕೆ ನಾವು ಏನಕ್ಕೆ ಇದು ಶುರು ಆಗ್ತಿದೆ ಅನ್ನೋದಕ್ಕಿಂತ ಇದು ತಡೆಗಟ್ಟೋದು ಹೇಗೆ, ಏನ್ ಮಾಡಿದ್ರೆ ಇದು ತಡೆಗಟ್ಬೋದು ನಾವು ಅನ್ನೋದನ್ನ ಯೋಚನೆ ಮಾಡ್ಬೇಕು. ನಾವು ಮಾಮೂಲಿಯಾಗಿ ಕೆಮ್ಮು ಜ್ವರ ಅಂತ ಬಂದಾಗ ಅದ್ರ ಬಗ್ಗೆ ಸುಮ್ಮನೆ ಆಗೋಗ್ತೀವಿ. ಈಗಾಗ್ಲೇ ಅಧಿಕಾರಿಗಳು ಹೇಳ್ದಂಗೆ ನಾವಿಲ್ಲಿ 1 ಗಂಟೆಯಿಂದ ಕೂತಿದೀವಿ, ಮತ್ತೆ ಅವ್ರು ಅದ್ರ ಬಗ್ಗೆ ಎಲ್ಲ ಸೂಕ್ಷ್ಮೆಗಳು ಹೇಳಿದ್ದಾರೆ, ಹೆಂಗೆ ಜಾಗರೂಕತೆಯಾಗಿ ಇರ್ಬೇಕು, ಏನ್ ಮಾಡಿದ್ರೆ ನಾವು ಅದನ್ನ ತಡೆಗಟ್ಬೋದು ಅಂತೆಲ್ಲ ಇಷ್ಟೊತ್ತು ನಮ್ಮ ಅಧಿಕಾರಿಗಳೆಲ್ಲ ನಮ್ಗೆ ಅದ್ರ ಬಗ್ಗೆ ಹೇಳಿದ್ದಾರೆ. ಮತ್ತೆ ನಾವು ನಮ್ಮ ಮನೆಯಲ್ಲಿ ನಾವು ಎಷ್ಟು ಶುದ್ಧವಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರನ ಎಷ್ಟು ಶುದ್ಧವಾಗಿ ಇಟ್ಕೋತೀವೋ ರೋಗಗಳು ಹರಡದೇ ಇರೋಂಗೆ ನಾವು ನೋಡ್ಕೋಬೋದು. ಮತ್ತೆ ಇದಕ್ಕೆ ನಾವ್ ಏನೆಲ್ಲ ಕ್ರಮಗಳು ತಗೋಬೇಕು ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ಆಶಾ ಕಾರ್ಯಕರ್ತರು ತುಂಬಾನೇ ಅದ್ರ ಬಗ್ಗೆ ಶ್ರಮಿಸ್ತಾರೆ. ಪ್ರತಿಯೊಂದು ಬೀದಿನಲ್ಲಿ ಮನೆಗಳಲ್ಲಿ ಹೋಗಿ ಅವ್ರು ಇದ್ರ ಬಗ್ಗೆ ಕಾಳಜಿಯಿಂದ ತಗೊಂಡು ಅದನ್ನೆಲ್ಲಾನು ಇದ್ ಮಾಡ್ತಾರೆ. ನಮ್ ಬೆಟಲ್ಸೂರಲ್ಲಿ ಈಗ ಇರೋಂಥವ್ರಾದ್ರೆ 16 ಜನ ಬಂದ ಇದ್ದಾರೆ ಕ್ಷಯರೋಗದಿಂದ ನರಳ್ತಾ ಇರೋವಂಥವ್ರು. ಬಟ್ ಆದ್ರೆ ಅದನ್ನು ತುಂಬಾ ಎಕ್ಸ್ಟೆಂಟ್ಗೆ ತುಂಬಾ ಕಮ್ಮಿ ಆಗಿದೆ. ಅವರು ಅದಕ್ಕೆ ಪ್ರಿಕಾಷನ್ಸ್ನ ಏನ್ ಬೇಕೋ ಅವರಿಗೆ ಮೆಷರ್ಸ್ ಕೊಟ್ಟು ಮಾತ್ರೆಗಳು ಕೊಟ್ಟು ಅವ್ರನ್ನ ಎವ್ರಿ ಡೇ ಬೇಸಿಸ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ ಅವ್ರ ಮನೆಗೆ. ಆದಷ್ಟು ಇದು ಊರಿನ ಜನಗಳಿಗಿಂತನೂ ನಮ್ಮಲ್ಲಿ ವಲಸೆ ಬರುವಂತ ಜನಗಳಿಂದಾನೇ ತುಂಬಾ ಅದ್ರ ಬಗ್ಗೆ ಇದಾಗ್ತಿದೆ. ಬೆಟಲ್ಸೂರಲ್ಲಿ ಹೇಳ್ಬೇಕು ಅಂತಂದ್ರೆ ತುಂಬಾ ಇಲ್ಲಿ ಕೆಲ್ಸಕ್ಕೋಸ್ಕರ ಇದಕ್ಕೋಸ್ಕರ ಬರೋ ಅಂತವ್ರೆ ಈ 16 ಜನನೂ ಆಗಿದ್ದಾರೆ. ಇಲ್ಲಿನ ಲೋಕಲ್ಸ್ ಎಲ್ಲರೂ ಅದ್ರ ಬಗ್ಗೆ ಪ್ರಿಕಾಷನ್ ತಗೊಂಡು ತುಂಬಾ ಆರೋಗ್ಯವಾಗಿ ಇದ್ದಾರೆ ಅಂತ ನಾನು ಇದ್ ಮಾಡ್ತಾ ಇದ್ದೀನಿ. ಅವರಿಂದ ತಗೊಂಡಂತ ಮಾಹಿತಿ ಇದು. ಮತ್ತೆ ಈಗಾಗ್ಲೇ ಬಂದು ನಮ್ಮ ಹೆಣ್ಮಕ್ಳು ಎಲ್ಲಾ ತರ ಬೆಳಗ್ಗೆನೆ ಬಂದು ತುಂಬಾ ಆಸಕ್ತಿ ವಹಿಸಿ ಊರನ್ನಲ್ಲೆಲ್ಲ ಜಾಥಾ ನಡೆಸಿ ಇದ್ರ ಬಗ್ಗೆ ತುಂಬಾನೇ ಇದ್ ಮಾಡ್ತಾರೆ. ಆಶಾ ಕಾರ್ಯಕರ್ತರಿಗಂತೂ ಫುಲ್ ಒಂದು ದೊಡ್ಡ thanks ಅಂತಾನೆ ಹೇಳ್ಬೇಕು.
ನಮ್ಗಿಂತ ಮುಂಚೆ ಜನಗಳಿಗೆ ಬೇಗ ನೀವೇ ಸಿಗ್ತೀರಾ. ಡಾಕ್ಟರ್ಸ್ ಅಂತ ಅಲ್ಲ, ನಾವು ಪಂಚಾಯತಿಯವರು ಅಂತ ಅಲ್ಲ, ನೀವು ತುಂಬಾ ಇದ್ರ ಬಗ್ಗೆ ಕ್ರಮ ತಗೋತೀರಾ ಅಂತ ಹೇಳ್ತಾ ನಾನು ತುಂಬಾ thanks ಅಂತ ಹೇಳ್ತೀನಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಮೇಡಮ್ ಈಗ ಬಂದಾಗಿಂದನೂ ಹೇಳ್ಬೇಕು ಅಂದ್ರೆ ಮಹಿಳೆಯರ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ. ನಮ್ಮ ಮಹಿಳೆಯರಿಗೋಸ್ಕರ ಮಹಿಳಾ ಗ್ರಾಮ ಸಭೆ ಅಂತ ಆರ್ಗನೈಸ್ ಮಾಡಿದ್ದಾರೆ. ನಾವು ಬೆಟ್ಟಹಲಸೂರಿನಲ್ಲಿ 5ನೇ ತಾರೀಕು ಹಮ್ಮಿಕೊಂಡಿದ್ದೀವಿ ಮಹಿಳಾ ಗ್ರಾಮ ಸಭೆನ ಮಾಡೋದಕ್ಕೆ. ತಾವೆಲ್ಲರೂ ಬರ್ಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಬೆಟ್ಟ ಹಲಸೂರಲ್ಲಿ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ತಮ್ಮೆಲ್ಲ ಭಾಗವಹಿಸುವಿಕೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಮತ್ತು ಮೀನಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರೇ, ಕೆ ಗೊಲ್ಲಹಳ್ಳಿಯ ಉಪಾಧ್ಯಕ್ಷರಾದ ನಮಸ್ಕಾರ, ಮತ್ತು ನಮ್ಮ ಗಂಟಿಗನಹಳ್ಳಿ ಅಧ್ಯಕ್ಷರೇ ಪ್ರವೀಣ್ ಅವರೇ ಉಪಾಧ್ಯಕ್ಷರೇ, ಮತ್ತು DHO ಅವರೇ, ಸದಸ್ಯರುಗಳೇ, ಮತ್ತು ಶಶಿಕುಮಾರ್ THO ನಮ್ಮ ಆರೋಗ್ಯ ಇಲಾಖೆಯ ರಮೇಶ್ ಅವರೇ, ಮಧು EO ಅವರೇ, ಮತ್ತು ಈಗ ಪ್ರಶಸ್ತಿ ತೆಗೆದುಕೊಂಡ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ PTOಗಳೇ, ಮತ್ತು ಈ ಕಾರ್ಯಕ್ರಮದಲ್ಲಿ ತುಂಬ ಆಸ್ಥೆಯಿಂದ ಭಾಗವಹಿಸಿರ್ತಕ್ಕಂತಹ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳೇ ಮತ್ತು ಆಶಾ ಕಾರ್ಯಕರ್ತೆಯರೇ, ನಮ್ಮ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯ ನಾಗರಿಕರೇ ಮತ್ತು ಎಲ್ಲ ಸದಸ್ಯರ ಸಮಸ್ತರೇ, ಎಷ್ಟು ಒಳ್ಳೆಯ ಅರ್ಥಪೂರ್ಣ ಕಾರ್ಯಕ್ರಮ. ಇದಕ್ಕೆ ನಾನು ಹಾಜರಾಗಿದ್ದಕ್ಕೆ ಒಂದು ಕಾರಣ ಇದೆ. ನಾವು ಉರುಳಿ ಚಿಕ್ಕನಾಯಕನಹಳ್ಳಿ ಮೊದಲನೇ ಬಾರಿಗೆ ಈ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿಯನ್ನು ಮಾಡಬೇಕು ಅಂತ ಹೇಳಿ ಒಂದು ಆಂದೋಲನದ ರೀತಿಯಲ್ಲಿ ನಮ್ಮ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಪ್ರಾರಂಭ ಮಾಡಿದ್ವಿ. ನಾವು ಪ್ರಾರಂಭ ಮಾಡಿದಾಗ ಬರೀ ಕೇವಲ 2 ಅಥವಾ 3, ಒಂದು ಗ್ರಾಮ ಪಂಚಾಯಿತಿ ಮಾತ್ರ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿ ಆಗಿತ್ತು, ಕೇವಲ ಒಂದು ಇಡೀ ಜಿಲ್ಲೆಯಲ್ಲಿ. ಸೊ ಆಗ ಹೇಳಿದ್ವಿ, ಯಾಕೆ ಹೀಗೆ ಅದು ಹಾಗೆ ಇನ್ನೂ 2 ತಿಂಗಳ ಆಗಿಲ್ಲ, 2 ತಿಂಗಳ ನಾವು ಕೇವಲ 2 ತಿಂಗಳ ಒಳಗೆ ಈಗ ಎಷ್ಟು ಗ್ರಾಮ ಪಂಚಾಯಿತಿಗಳು, 15, 13 ಗ್ರಾಮ ಪಂಚಾಯಿತಿಗಳನ್ನು ನಾವು ಕ್ಷಯಮುಕ್ತ ಗ್ರಾಮ ಪಂಚಾಯಿತಿಗಳನ್ನಾಗಿ ಮಾಡಿದ್ದೇವೆ 2 ತಿಂಗಳಲ್ಲಿ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು, medical officers, doctors, THO, nodal officer doctor Ramesh, DHO, ಅವರ ಎಂಟೈರ್ ಟೀಮ್. ನಾನು ಹೇಳಿದೆ, ನಮ್ಮ ಬೆಂಗಳೂರು ನಗರ ಜಿಲ್ಲೆಯನ್ನು ನೀವು ಕ್ಷಯಮುಕ್ತ ಮಾಡಬೇಕು ಮೊದಲು, ದೇಶವನ್ನು ಆಮೇಲೆ ಮಾಡೋಣ, ಮೊದಲು ನಾವೇನು ಮಾಡೋಣ, ನಮ್ಮ ಬೆಂಗಳೂರು ನಗರವನ್ನು ಮಾಡೋಣ, ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಾಡೋಣ.
ಆಗ ನೋಡಿದಾಗ ಈ 13 ಗ್ರಾಮ ಪಂಚಾಯತಲ್ಲಿ ಏನು ನೋಡಿದ್ದೀವಿ ಕೆಲಸವನ್ನು, ನಮ್ಮ PDOs ಇರಲಿ, ಅಲ್ಲಿನ ಅಧ್ಯಕ್ಷರುಗಳು, ಅಲ್ಲಿನ ಆಶಾ ಕಾರ್ಯಕರ್ತೆಯರು, ಟೀಮ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂದರೆ ಅವರು ಇವತ್ತು ಎಷ್ಟು ಪ್ರೌಡಾಗಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ ಗಾಂಧೀಜಿಯವರ ಮೂರ್ತಿಯ ಜೊತೆಯಲ್ಲಿ. ಅವ್ರಿಗೆಲ್ಲರಿಗೂ ಒಂದು ದೊಡ್ಡ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಸುಮ್ಮನೆ ಪ್ರಶಸ್ತಿ ಬಂದ್ಬಿಡೋದಿಲ್ಲ. ಒಂದು ಗ್ರಾಮ ಪಂಚಾಯಿತಿಯನ್ನು ಕ್ಷಯಮುಕ್ತ ಅಂತ ಹೇಳಬೇಕಾದ್ರೆ ಅದನ್ನೆಲ್ಲ ಪ್ಯಾರಾಮೀಟರ್ಸ್ ಇದೆ, ಅದನ್ನೆಲ್ಲ ಫುಲ್ಫಿಲ್ ಮಾಡಿರ್ಬೇಕು ಅವರು.
ಮಂಜಣ್ಣ, ಓಯ್ ಮಂಜಣ್ಣ. ವಿಡಿಯೋ ಹೋಗ್ತೈತೆ ಮೇಡಮ್. ದೇಶ ಗೆಲ್ಲಿಸಿ, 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 ದೇಶ ಗೆಲ್ಲಿಸಿ.
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, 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 ಜಯವಾಗಲಿ. ಓಕೆ. ದೇಶ ಗೆಲ್ಲಿಸಿ, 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 ದೇಶ ಗೆಲ್ಲಿಸಿ,
ಕಣ್ಣೈನ್ ಲೇಔಟಿಂದ ಇಬ್ಬರು ಫೋನು.
ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ. ಹಂಗೆ ವಿಡಿಯೋ ಮಾಡು, ಹಿಂಗೆ ಹಿಂಗೆ ವಿಡಿಯೋ ಮಾಡು, ವಿಡಿಯೋ ಆಗ್ತದೆ.
ಕಮಾನ್ ಕಮಾನ್.
ದೇಶ ಅಲ್ಲಿಗೆ ಹೋಗಿ ಫೋಟೋ ಕಮ್ಮ ವಿಡಿಯೋ. ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ,
ಇವಾಗ
ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ.
ಓಕೆ.
बैनर, वो बैनर
बैनर नहीं आता मैडम, आप ही वो बीच में खड़ा है ना, कैसे आ सकता है वो?
चेयर पे खड़े होके
ಓಕೆ.
सकता।
ಕೊಡೋಣ ಕೊಡೋಣ, ಇಟ್ಕೊಳ್ಳೋಣ.
ಒಂದ್ ನಿಮಿಷ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ.